ಸ್ಲೋ ಮೋಷನಲ್ಲಿ ಹೀರೋ ಹೀರೋಯಿನ್ ನಡ್ಕೊಂಡ್ ಬರ್ತಿದ್ದಂಗೆ ಓ ಇವ್ರು ಇವಾಗ ಲವ್ ಆಗುತ್ತೆ, ಮ್ಯೂಸಿಕ್ ಕೇಳೇ ಓ ಇವಾಗ ಹಿಂಗಾಗತ್ತೆ, ನೆಕ್ಸ್ಟ್ ಇದಾಗತ್ತೆ, ಈಸಿ ಪ್ರಿಡಿಕ್ಟ್ ಮಾಡ್ಬಿಡ್ತಾರೆ.
ಸಾಂಗ್ ಬಂದ್ಬಿಡುತ್ತೆ, ಫೈಟು.
ಜನ ಅಟೆನ್ಷನ್ ತಗೋಬೇಕಂದ್ರೆ ಯುನೀಕ್ನೆಸ್ ಇರಬೇಕು. ಆ ಯುನೀಕ್ನೆಸ್ ನಾಯಿ ಹೆಂಗ್ ನಡ್ಕೊಳ್ಳುತ್ತೆ ಯಾರು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಸೊ ಆನ್ ಸ್ಪಾಟ್ ಎಲ್ಲರೂ ನಾವು ಸ್ಪಾಂಟೇನಿಯಸ್ ಆಗಿದ್ವಿ ನಿಜ ಹೇಳ್ಬೇಕಂದ್ರೆ. ಬಟ್ಟೆ ಎಲ್ಲ ಕಿತ್ತಾಗ್ತೈತೆ, ನನ್ನ ಕೈಯೆಲ್ಲ ಕಚ್ತಾಯಿತ್ತು.
30 ಡೇಸ್ ಓಲ್ಡ್ ಏನೋ ಅನ್ಸುತ್ತೆ ಅದು, 30-40 ತೀಟೆ ಅಂತ ಕರಿತಿದ್ವಿ ನಾವೆಲ್ಲ.
ಓಕೆ.
<laughs> ಈ ತರಲೆ ಇತ್ತು.
ಸಾಯ್ತಾ ಇದ್ದವಳನ್ನ ಬದುಕಿಸಿ ಜೀವನದ ಬೆಲೆ ಏನು ಅಂತ ತಿಳಿಸ್ದೆ.
ಅವ್ನ್ ಕಂಡ್ರೆ ನಂಗೆ ಪ್ರಾಣ.
ಆ್ಯಂಡ್ ಇವಾಗ ಪ್ರತಿಯೊಂದು ಸಿನಿಮಾಗಳಲ್ಲೂ ಜನ ನೋಡ್ತಾ ಇರೋದು ಕಂಟೆಂಟ್ ಏನಿದೆ. ಸೊ ನಾನು ಆ 2, 2.25 ಗಂಟೆ, 2.5 ಗಂಟೆ PVRಲ್ಲೋ ಥಿಯೇಟ್ರಲ್ಲೋ ಕೂತ್ಕೊಂಡು ನೋಡ್ಬೇಕಂದ್ರೆ ನನಗೇನಾದರೂ ಒಂದು ಎಂಜಾಯ್ ಸಿಗಬೇಕು, ನನಗೇನೋ ಒಂದು ಅನ್ನಿಸ್ಬೇಕು, ಒಂದು ಫೀಲ್ ಆಗಬೇಕು. ಇವಾಗ ಸಿನಿಮಾ ಹೆಂಗೆ ಅಂತಂದರೆ, ಆ ಸಿನಿಮಾ ಬಿಟ್ಟು ಆಚೆ ಹೋದಾಗ ಆ ಗುಂಗಲ್ ಯಾರಿರ್ತಾರೋ ಆ ಸಿನಿಮಾ ಗೆಲ್ಲುತ್ತೆ ಅಂತ ಆ ಗುಂಗಲ್ ಇದ್ದಾಗ. ಸೊ ಆ್ಯಂಡ್ ಇವಾಗ ಈ ಡಾಗ್ ಬಗ್ಗೆ, ಪೆಟ್ಸ್ ಬಗ್ಗೆ ಅಂತ ನೋಡಿದಾಗ ಹಿಂದೆ ಒಂದಷ್ಟು ಸಿನಿಮಾಗಳೆಲ್ಲ ಬಂದಿದೆ. ನಮ್ಮ ಚೈಲ್ಡ್ಹುಡ್ ಡೇಸಲ್ಲೂ ನೋಡಿದ್ರೆ ಅವಾಗ ಒಂದಷ್ಟು ಒಂದೇ ಸಿನಿಮಾದಲ್ಲಿ ಕೋತಿ, ಸಿಂಹ, ಆನೆ ಇವೆಲ್ಲ ನಮಗೆ ಅದಿಷ್ಟ ಆಗೋದು ನಮ್ಮ ಚೈಲ್ಡ್ಹುಡ್ ಡೇಸಲ್ಲಿ.
ಹೌದು, ಕೋತಿ, ನಾಯಿ, ಆನೆ ಎಲ್ಲ. ಹೌದು ಹೌದು.
ಆ್ಯಂಡ್ ಇವತ್ತಿನ ಈ ಪೆಟ್ಸ್ ಕೊಡ್ತಾ ಇದ್ದೀವಿ, ಇವಾಗಿನ ಚೈಲ್ಡ್ಗೆ ಒಂದಷ್ಟು ಇಂಪ್ರೆಸ್ ಆಗುವಂಥದ್ದು. ಆ್ಯಂಡ್ ಕಂಟೆಂಟ್ ಅಂತ ಬಂದಾಗ ಯಾವ ರೀತಿಯಾಗಿ ಜನಗಳನ್ನ ಒಂದಷ್ಟು ಗಂಟೆಗಳ ಕಾಲ ನಾವು ಥಿಯೇಟ್ರಲ್ಲಿ ಕೂರಿಸ್ಬೇಕು, PVRಲ್ಲಿ ಕೂರಿಸ್ಬೇಕು ಅಂದರೆ ಹೆಂಗೆ, ಯಾವ ಥರ ಒಂದಷ್ಟು ಸಿನಿಮಾಗಳು ಕೊಡಬೇಕು ಅಂತ ಅನ್ಸುತ್ತೆ?
ಈಗ ಈಸಿಯಾಗಿ ಪ್ರಿಡಿಕ್ಟ್ ಮಾಡಿಬಿಡ್ತಾರೆ ಜನ. ಎಲ್ಲ ಭಾಷೆನೂ ಮನೇಲಿ ಕೂತ್ಕೊಂಡು ನೋಡಿ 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 ಸ್ಲೋ ಮೋಷನಲ್ಲಿ ಹೀರೋ ಹೀರೋಯಿನ್ ನಡ್ಕೊಂಡ್ ಬರ್ತಿದ್ದಂಗೆ ಓ ಇವ್ರು ಇವಾಗ ಲವ್ ಆಗತ್ತೆ, ಮ್ಯೂಸಿಕ್ ಕೇಳೇ ಓ ಇವಾಗ ಹಿಂಗಾಗತ್ತೆ, ನೆಕ್ಸ್ಟ್ ಇದಾಗತ್ತೆ, ಈಸಿ ಪ್ರಿಡಿಕ್ಟ್ ಮಾಡ್ಬಿಡ್ತಾರೆ.
ಸಾಂಗ್ ಬಂದ್ಬಿಡುತ್ತೆ, ಫೈಟು.
ಯಾರೋ ಒಂದು ದಪ್ಪ ದಪ್ಪ ಕೂತ್ಕೊಂಡು ಬಿಯರ್ ಕುಡಿತಾ ಇದ್ರೆ ಓ ಇವಾಗ ನೆಕ್ಸ್ಟ್ ಈವ್ ಟೀಸಿಂಗ್ ಆಗತ್ತೆ, ಫೈಟ್ ಸ್ಟಾರ್ಟ್ ಆಗತ್ತೆ ಅಂದರೆ ಅಷ್ಟು ಆ್ಯಕ್ಚುಲಿ ಬ್ರೈನ್ ರಪ್ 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 ಅಂತ ಪ್ರಿಡಿಕ್ಟ್ ಮಾಡ್ಬಿಡತ್ತೆ.
ಹೌದು. ಹ್ಞೂ ಹ್ಞೂ
ಸೊ ಅವಾಗ ಏನನ್ಸುತ್ತೆ, ಬೋರ್ ಆಗತ್ತೆ, ಅಥವಾ ಅವಾಗ ಲ್ಯಾಗ್ ಅನ್ಸುತ್ತೆ, ಅಥವಾ ಏನೋ ಒಂದು ಹೇಳೋಕ್ಕೆ ಅವ್ನು ಹೊರಟಿದ್ದಾನೆ ಆಲ್ರೆಡಿ ಇವ್ರಿಗೆ ಗೊತ್ತಾಗ್ಬಿಟ್ಟಿರುತ್ತೆ ನಮಗೆ ಆಡಿಯನ್ಸ್ಗೆ, ಓ ಇದೇ ಹೇಳ್ತಾನೆ ಹಿಂಗೆ ಆಗತ್ತೆ ಅಂತ. ಬಟ್ ಅದು 2 ನಿಮಿಷ ಕೇಳಬೇಕು ಆ ಭಾಷಣ ಇದು, ಅವಾಗ ಯೂಶ್ವಲಿ ಬೋರ್ ಆಗತ್ತೆ.
ಕರೆಕ್ಟ್ ಕರೆಕ್ಟ್.
ಬಟ್ ಯಾವ ಇದರಲ್ಲಿ ಒಂದು ಯುನೀಕ್ನೆಸ್ ಏನಂದರೆ ಪೆಟ್ಟಿರೋದ್ರಿಂದ ಅದು ವಿಜುವಲಿನೇ ಒಂದು ಇದು ಗಮನ ಆಟೋಮೆಟಿಕ್ಕಾಗಿ ಅವನ ಮೇಲೆ ಹೋಗುತ್ತೆ, ಆ ರಿಯಾಕ್ಷನ್ಗಳ ಮೇಲೆ, ಆ ಇದ್ರ ಮೇಲೆ ನೋಡೋಕೆ it's a very fresh thing to add.
ಹ್ಞೂ ಹ್ಞೂ ಹ್ಞೂ
ಇವಾಗ ಬರ್ತೀವಿ ಒಂದು 2-3 ಸಿನಿಮಾ ಇರ್ಬೋದು ಕನ್ನಡದಲ್ಲಿ ನಮ್ಮ ಗುಂಡಾನು ಸೇರಿ ಇವಾಗ ರೀಸೆಂಟ್ ಟೈಮ್ಸಲ್ಲಿ ಪೆಟ್ನ ಇಟ್ಕೊಂಡು ಮಾಡಿರೋವಂಥ ಸಿನಿಮಾಗಳು.
ಹ್ಞೂ ಹೌದು ಹೌದು.
ಸೊ ಅದು ಒಂದು ಯುನೀಕ್ನೆಸ್, ಫ್ರೆಶ್ನೆಸ್ ಇದೆ. ಆ್ಯಂಡ್ ಇಲ್ಲಿ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ನೀವು. ಎಸ್ಪೆಷಲಿ ಫಾರ್ ಎಕ್ಸಾಂಪಲ್ ಇವಾಗ ನಾನು ನನ್ನ ಲೈಫಲ್ಲೇ ಯಾವ ಹೀರೋಯಿನ್ ಜೊತೆನೂ ಈ ಫಿಲಮಲ್ಲಿ ಹೀರೋಯಿನ್ ಜೊತೆ ನಡ್ಕೊಂಡಂಗೆ ನಡ್ಕೊಂಡಿಲ್ಲ. Bad, not in a bad way, but ಅಷ್ಟು ಯುನೀಕ್ ಆಗಿದೆ ಆ
ಹ್ಞೂ
It's unique, very unique.
ಒಂದು Rapport, ಆ ಒಂದು ಕೆಮಿಸ್ಟ್ರಿನೇ ಇಬ್ರದ್ದು ಅಷ್ಟು ಯುನೀಕ್ ಆಗಿದೆ. ಆ ಥರ ಪ್ರಿಡಿಕ್ಟ್ ಮಾಡೋಕ್ಕೆ ನಾನು ಅದೇ ಹೇಳಿದ್ದು, ಕತೆ ಕೇಳ್ತಾನೆ ನಾನು ಅದೇ ಗೇಜಲ್ಲೇ ಕೇಳ್ತಾ ಇರ್ತೀನಿ.
ಹ್ಞೂ
ನನ್ನ ಮೈಂಡು ಪ್ರಿಡಿಕ್ಟ್ ಮಾಡ್ತಾ ಇರುತ್ತೆ. ನನಗೆ ಪ್ರಿಡಿಕ್ಟ್ ಮಾಡೋದು ಎಷ್ಟು ಕಷ್ಟ ಆಗತ್ತೆ ಅದು ನನಗೆ ಇಂಪ್ರೆಸ್ ಆಗುತ್ತೆ ಬೇಸಿಕಲಿ. ಸೊ ಆ ಆಸ್ಪೆಕ್ಟ್ ಈ ಗುಂಡಾಲಿ ತುಂಬ ಚೆನ್ನಾಗಿದೆ.
ಹ್ಞೂ ಎಸ್ ಎಸ್ ಸರ್, ಈಗ ಹೇಳಿದ್ರು ಆಕೆ ಆಗಲೇ, ನಾ ಹಿಂಗೆ ಹಿಂಗೆ ಅನ್ಕೊಳ್ತಿದ್ದೆ, ಬಟ್ ಹಿಂಗೆ ಆಗದೆ ಇರೋಂಥ ಒಂದಷ್ಟು ಯೂನಿಕ್ನೆಸ್ ಇದೆ ಅಂತ. ಆ್ಯಂಡ್ ನೀವು ಅಷ್ಟೇ, ಇವಾಗ ಪ್ರೆಡಿಕ್ಟ್ ಮಾಡ್ಬಿಡ್ತಾರೆ ತುಂಬ ಈಸಿಯಾಗಿ, ಹಿಂಗೆ ಹಿಂಗಾಗುತ್ತೆ, ಹಿಂಗಾಗುತ್ತೆ, ಹಿಂಗಾಗುತ್ತೆ ಅಂತ. ಅದಲ್ಲದೆ ಅಲ್ಲೊಂದೊಂದು ಟ್ವಿಸ್ಟ್ ತರಬೇಕು ಅನ್ನೋದಾಗಲೇ ಜನಗಳೇನೋ ಒಂದು ಓ ಏನೋ ಒಂದು ಇದೆ ಅಂತ ಅನ್ಸೋದು. ಅವಾಗ ಹಿಂಗೆ ಆರಾಮಾಗಿ ಹಿಂಗೆ ಗಟ್ಟಿ ಕೂತ್ಕೊಂಡಿರ್ತಾರೆ. ಇಲ್ಲಾಂದರೆ ಪಾಪ್ಕಾರ್ನ್ ತರಕ್ಕೆ ಹೋಗ್ಲಾ, ಅದು ತರಕ್ಕೆ ಹೋಗ್ಲಾ ಅಂತ ಹೋಗ್ತಾ ಇರ್ತಾರೆ ಅಷ್ಟೇ.
ಅವರೇ ಕತೆ ಹೇಳ್ತಾ ಇರ್ತಾರೆ.
ಹಾಂ,
ಸೊ ಅದನ್ನು ಮೈಂಡಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಬರಿಬೇಕಾದ್ರೆ ಏನೇನೆಲ್ಲ ಯೋಚನೆ ಮಾಡ್ತೀರಾ ಅಂತ.
ಫಸ್ಟು ನಾವು ನೀವು ಹೇಳ್ದಂಗೆ ಯಾವಾಗ ಲೈನ್ ಮಾಡ್ಕೊತೀವಿ, ಪ್ರೆಡಿಕ್ಟ್ ಮಾಡದೇ ಇರೋ ಥರ ಬ್ರೇಕ್ ಮಾಡ್ಕೊಂಡು ಹೋಗ್ತೀವಿ.
ಅದು ಚಾಲೆಂಜೆ.
ಹೌದು, 100% ಚಾಲೆಂಜೆ. ಎಸ್ಪೆಷಲಿ ಈಗ ಅದೇ ಹೇಳ್ದಂಗೆ ಹೀರೋ ಹೀರೋಯಿನು ಈ ಥರ ಇದ್ದರೆ ಪ್ರೆಡಿಕ್ಟ್ ಮಾಡಿಬಿಡ್ತಾರೆ. ಅದ್ರ ಮಧ್ಯೆ ಗುಂಡ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ. ಇವರಿಬ್ಬರು ಆ್ಯಕ್ಟ್ ಮಾಡೋದು ಇನ್ನೊಂದು ಮತ್ತೊಂದು ಪ್ರೆಡಿಕ್ಟ್ ಮಾಡ್ಬೋದು. ಅವನೇನು ಮಾಡ್ತಾನೆ ಅದನ್ನು ಯಾರೂ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಾವು ಮನುಷ್ಯ ಮನುಷ್ಯನ ಸೈಕಾಲಜಿ ಥರ ಅಲ್ಲಿ ಕನೆಕ್ಟಾಗಿ ನೋಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಬಟ್ ಇಲ್ಲಿ ಎಲ್ಲ ಕಡೆದು ನೀವು ಏನೇನು ಅನ್ಕೊತೀರಾ ಅದು ಯಾವುದೂ ಆಗಲ್ಲ.
ಹ್ಞೂ
ನೀವು ಏನಾದರೂ ಅಂದ್ಕೊಳ್ಳಿ, ಈಗ
ನೆಕ್ಸ್ಟ್ ಸೀನ್ ಇದಾಗುತ್ತೆ ಅಂತ ಅನ್ಕೊಂಡ್ರೆ ಅದಾಗಿರಲ್ಲ.
ಆಗಲ್ಲ.
ಹ್ಞೂ
ಆ ಥರನೇ ಟೋಟಲ್ ಸ್ಕ್ರಿಪ್ಟ್.
ಹ್ಞೂ ಹ್ಞೂ ಹ್ಞೂ
ಅದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು. ಸೊ ಇನ್ನೇನು 1.5 ವರ್ಷ 2 ವರ್ಷ ಕೂತ್ಕೊಂಡು ಬರ್ದಿರ್ತೀವಿ. ನಮ್ಮ ಕೆಲಸನೇ ಅದಲ್ಲ, ಬರೀಲೇಬೇಕು. ಮತ್ತು ಅದನ್ನು ಬಿಲೀವ್ ಮಾಡಿಸ್ ಅದು ಆಗಿದೆ ಅಂತ ಅಂದ್ಕೊತೀನಿ.
ಹ್ಞೂ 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 ಓಕೆ. Rachana ಅವ್ರಿಗೆ ಒಂದಷ್ಟು ಸಿನಿಮಾಗಳು ಆವಾಗಲೇ ಏನು ಹೇಳಿದೆ, ಕೆಲವೊಂದು ನೀವು ಲೀಡ್ ಮಾಡಿರೋದು ಕೂಡ ನಾನು ಗಮನಿಸಿದ್ದೀನಿ. ಪ್ರತಿಯೊಂದು ಸಿನಿಮಾಗೂ ಪಾತ್ರಗಳು ಚೇಂಜ್ ಆಗ್ತಾ ಇರಬೇಕು ಅಂತ ಅಂದಾಗ ಎಷ್ಟು ಚೂಸಿ ಆಗಿರ್ತೀರ ನೀವು ಅಂತ?
ಡೆಫಿನೆಟ್ಲಿ ಚೂಸಿ ಆಗಿರ್ತೀನಿ. ಆ್ಯಂಡ್ ಈ ಸಿನಿಮಾಲ್ಲಿ I think ಇದು ಅಷ್ಟು ಯೋಚನೆ ಮಾಡೋ ಅವಶ್ಯಕತೆನೇ ಇದ್ದಿಲ್ಲ. ಯಾಕಂದರೆ ಇಲ್ಲಿ ನಾವು ಹೆಂಗೆ ನಡ್ಕೋತೀವೋ ಏನೋ ಗೊತ್ತಿಲ್ಲ, ಬಟ್ ನಾಯಿ ಹೆಂಗೆ ನಡ್ಕೊಳ್ಳುತ್ತೆ ಅದ್ರ ಪ್ರಕಾರ ನಮ್ಮದು ಇನ್ನೂ ಫರ್ದರ್ ಏನು ನಡೆಯುತ್ತೆ ಅದೆಲ್ಲ ಅದ್ರ ಪ್ರಕಾರನೇ ಹೋಗ್ಬಿಡುತ್ತೆ.
ಹ್ಞೂ
ಸೊ ನೀವು ಹೇಳ್ದಂಗೆ ಜನ ಅಟೆನ್ಷನ್ ತಗೋಬೇಕಂದ್ರೆ ಯುನೀಕ್ನೆಸ್ ಇರಬೇಕು. ಆ ಯುನೀಕ್ನೆಸ್ ನಾಯಿ ಹೆಂಗೆ ನಡ್ಕೊಳ್ಳುತ್ತೆ ಯಾರೂ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಸೊ ಆನ್ ಸ್ಪಾಟ್ ಎಲ್ಲರೂ ನಾವು ಸ್ಪಾಂಟೇನಿಯಸ್ ಆಗಿದ್ವಿ ನಿಜ ಹೇಳಬೇಕಂದ್ರೆ. ಇಲ್ಲ, ಇವಾಗ ನಾವು ಒಂದು ಸೀನ್ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಎಸ್ಪೆಷಲಿ ಪಪ್ಪಿ ಜೊತೆ ಎಲ್ಲ ಇದ್ದಾಗ ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ. ಅದು ಸರಿ ನಾವು ಹೇಳ್ದಂಗೆ ಮಾಡಿಲ್ಲ ಅಂದರೆ ಆಬ್ವಿಯಸ್ಲಿ ಅದು ಹೆಂಗೆ ಮಾಡುತ್ತೆ ಅದ್ರ ಪ್ರಕಾರ ನಾವು ಕುಣಿಬೇಕಾಗುತ್ತೆ, ಹಾಗೆ ಮಾಡ್ತಾ ಇದ್ದಿರೋದು.
ಹ್ಞೂ
ಸೊ ಡೆಫಿನೆಟ್ಲಿ ಯಾರೂ ಗೆಸ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಆಲ್ಸೋ ನನ್ನ ಪಾತ್ರ it is definitely unique because I've never acted in a film where hero heroine ಅಂದರೆ ಇದು ಏನು ಲವರ್ಸ್ ಥರ ತೋರಿಸ್ತಾರೆ, ಬೇಸಿಕ್ಲಿ ಹಾಗೆ ಯೂಶ್ವಲಿ ತೋರಿಸೋದು, ಆ ಥರ ಡೆಫಿನೆಟ್ಲಿ ಇಲ್ಲ. And relationship with dog is also ಅಷ್ಟೇ ಡಿಫ್ರೆಂಟ್ ಆಗಿದೆ ನಮ್ಮದು. There's a lot of emotions with our dog also. So I think my whole character is very different ಈ ಸಿನಿಮಾಲಿ.
ಹ್ಞೂ ಹ್ಞೂ ನೈಸ್. ಆ್ಯಂಡ್ ನೀವು ಹೇಳ್ತಿದ್ದಂಗೆ ಈಗ ಏನೋ ಒಂದು ಎಮೋಷ್ನಲ್ ಡೈಲಾಗ್ ಹೇಳಬೇಕು ಅಂತ ಅಂದ್ಕೊಳ್ಳಿ, ಆ ಡೈಲಾಗ್ ಪಕ್ಕ ಪ್ರಿಪೇರ್ ಆಗಿರ್ತೀವಿ, ಎಲ್ಲ ಆಗಿರ್ತೀವಿ. ಸೊ ಎರಡೂ ಅಟ್ ಎ ಟೈಮ್ ಕ್ಯಾಪ್ಚರ್ ಆಗಬೇಕು ಅಂತಂದಾಗ ನೀವು ಹೇಳ್ತಾ ಇರ್ಬೇಕಾದ್ರೆ ಆ ಟೈಮಲ್ಲಿ ಅದು ರೆಸ್ಪಾಂಡ್ ಮಾಡಲಿಲ್ಲ ಅಂತಂದರೆ ಆ ಥರದ್ದು ಏನಾದರೂ ಒಂದು ಘಟನೆ ಆಗಿದ್ದಿದೆಯಾ?
ಅದು ಎಷ್ಟು ಚೆನ್ನಾಗಿ ರೆಸ್ಪಾಂಡ್ ಮಾಡಿದೆ ಅಂದರೆ ನಿಜವಾಗ್ಲೂ ಹತ್ಬಿಟ್ಟಿದ್ದೀನಿ ನಾನು.
ಮಾಡುತ್ತೆ. ಓಕೆ.
ಅಳಬೇಕಾಗಿರೋ ಟೈಮಲ್ಲಿ ನಿಜವಾಗ್ಲೂ ಹತ್ಬಿಟ್ಟಿದ್ದೀನಿ. ಅವ್ನು ರೆಸ್ಪಾಂಡ್ ಬಿಡಿ, ಅವನ ಬಗ್ಗೆ ಮಾತಾಡುವಾಗಲೇ ನನಗೆ ಡ್ರೈ ಆಗಿಬಿಟ್ಟಿದೆ ಥ್ರೋಟು, ಅಳು ಉಕ್ಕು ಬಂದಿದೆ.
ಓ ಹಾಂ
ಅದು ನನಗೆ ಸರ್ಪ್ರೈಸ್ ಆಯ್ತು ಅದು ಆ್ಯಕ್ಚುಲಿ.
ಹ್ಞೂ ಹ್ಞೂ
ನಾವು ಯೂಶ್ವಲಿ ಏನು ಮಾಡ್ತೀವಿ ಆ ಪಾತ್ರಲ್ಲೇ, ಇವಾಗ ಒಂದು ಯೂಶ್ವಲಿ ಒಂದು ಹ್ಯೂಮನ್ ಹೀರೋಯಿನ್ನು ತಂದೆ ತಾಯಿ ಕ್ಯಾರೆಕ್ಟರ್ಗೋ ಅದನ್ನು ನೆನೆಸ್ಕೊಂಡು ನಾವು ಎಮೋಟ್ ಮಾಡ್ಕೊತಾ ಇರ್ತೀವಿ, ನಾನು ಆ ಪಾತ್ರ ಅಂತ ಫೀಲ್ ಮಾಡ್ತಾ ಇರ್ತೀವಿ, ಆ ಪಾತ್ರ ಹಾಗೆ ಇದು ಮಾಡ್ತಾ ಇರ್ತೀವಿ. ಇಲ್ಲಿ ಪೆಟ್ಟಿರೋದ್ರಿಂದ ತುಂಬ ಒಳಗೆ ಹೋಗ್ಬಿಡ್ತಾ ಇದ್ವಿ, ಬೇಗ ಆ ಪಾತ್ರ ಆಗ್ಬಿಡ್ತಾ ಇದ್ವಿ.
ಕರೆಕ್ಟ್ ಆಗುತ್ತೆ.
ಆ್ಯಂಡ್ ಅವ್ನ ಆ ಕ್ಯೂಟ್ ಮುಖ ಇದನ್ನು ನೆನೆಸ್ಕೊಂಡಾಗ ಅದು ಇನ್ನೂ ಹಿಟ್ಟಾಗೋದು, ಯಾಕಂದರೆ ಆ ಇನ್ನೋಸೆನ್ಸ್ ಜೀವ ಅಲ್ವಾ ಅದು.
ಆಮೇಲೆ ಅವ್ರಿಗೊಂದು ಕಾಸ್ಟ್ಯೂಮ್ ಇತ್ತು, ಒಂದು ಕಂಟಿನ್ಯೂಟಿ ಕಾಸ್ಟ್ಯೂಮ್. ನಾನೇನಾದರೂ ಸ್ವಲ್ಪ ಅಂದರೆ ಎಮೋಷನಲಿ ಇನ್ನೋಸೆಂಟಾಗಿ ಎಮೋಷನ್ ಬೇಕು ಅನ್ನೋ ಥರ ಹೇಳಿ, ಈ ಬಟ್ಟೆ ಹಾಕೊಂಡ ತಕ್ಷಣ ನನಗೆ ಆಟೋಮೆಟಿಕ್ಕಾಗಿ ಬರುತ್ತೆ. ಈ ಬಟ್ಟೆ ಹಾಕೊಂಡ ತಕ್ಷಣ ನನಗೆ ಆಟೋಮೆಟಿಕ್ಕಾಗಿ ನಾನು ಹಂಗೆ ಮುಗೀತು ಇದೆಲ್ಲ.
ಅದೆಷ್ಟು ಚಿಕ್ಕ ಶರ್ಟ್ ಅದಾ?
ಆ ಬಟ್ಟೆ ಆ ಮೇಕಪ್ಪು ಹಾಕೊಂಡು, ನಾನು ಯೂಶ್ವಲಿ ಹಂಗಿರಲ್ವಲ್ಲ, ನಾನು ಯಾವಾಗಲೂ ಶಾರ್ಟ್ಸು ಲೂಸ್ ಇದು ಆ
ಬೇರೆದಾ? ಓಕೆ.
ಹಾಂ ಹ್ಞೂ
ಥರ ಇಷ್ಟಪಡೋನು. ಬಟ್ ಆ ಔಟ್ಫಿಟ್ ಹಾಕೊಂಡ ತಕ್ಷಣ ಆ ಪಾತ್ರ ಆಗ್ಬಿಡ್ತಿದ್ದೆ.
ಹ್ಞೂ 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 ಹ್ಞೂ
ಆಮೇಲೆ ಇದಕ್ಕೆ ಇನ್ನೊಂದು ಜೋಡಿಸ್ತೀನಿ ನಾನು. ಫಸ್ಟ್ ಆಫ್ ಆಲ್ ಬರುತ್ತೆ ಚೈಲ್ಡ್ಹುಡ್ ಕ್ಯಾರೆಕ್ಟರಲ್ಲಿ. ಆ್ಯಕ್ಚುಲಿ ಡಾಗಿಗೆ ಸ್ವಲ್ಪ ಗುಂಡಂಗೆ ಸ್ವಲ್ಪ ಏನೋ ಹುಷಾರಿರಲ್ಲ ಸ್ವಲ್ಪ. ನಮಗೆ ಶಾರ್ಟ್ ಹೇಗೆ ಬೇಕಿತ್ತು ಅಂದರೆ ಅವನು ಬಿದೋಗ್ಬೇಕಿತ್ತು ಹಾಗೆ ಹುಷಾರಿಲ್ದಂಗೆ. ಸೀರಿಯಸ್ ಹೇಳ್ತೀನಿ, ಬೊಂಬೆ ಮಕ್ಕಳೆಲ್ಲ ಹುಷಿಟ್ಟಿರ್ತಾರೆ, ತಂದು ಕೊಡ್ತಾನೆ. ತಂದು ಕೊಟ್ಟಾದಮೇಲೆ ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಆಗಬೇಕಿತ್ತು. ಅದಕ್ಕೆ ಕಿವಿಗೆ ಏನೋ ಏನೋ ಸೇರ್ಕೊಂಡಂಗಾಗಿದೆ. ಅದನ್ನು ಒದರ್ತಾ ಒದರ್ತಾ ಅದು ಹಂಗೆ ಕಿವಿನ ಗ್ರೌಂಡ್ಗೆ ಹಾಕಿ ಹಂಗೆ ಮಲ್ಕೊಂಡ್ಬಿಡ್ತು.
ಹ್ಞೂ
ಸೀರಿಯಸ್ಲಿ ರಿಯಲಾಗಿ ಆ ಶಾರ್ಟ್ ಬಂದಿದೆ ಮೂವಿಲಿ, ನೀವು ನೋಡಿ. ಅದೆಲ್ಲ ಕೆಲವೊಂದು ಆಗತ್ತೆ ಅಂತ ಗೊತ್ತಾ ಮೂವಿಲಿ, ಅದು ಕೂಡ ಇಲ್ಲ ಹಾಗೆ.
ಹ್ಞೂ ಹ್ಞೂ
ನೇಚರ್ ಸಪೋರ್ಟ್ ತುಂಬ ಚೆನ್ನಾಗಿ ಮಾಡಿದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಒಬ್ಬರು ನೇಚರ್ ಲವರ್, ನೇಚರ್ ಜೊತೆನೇ ಬದುಕೋರು ಇದ್ದಾರೆ, ಅವರು ನೇಚರ್ ಆರಾಧಕರು ಇದ್ದಾರೆ.
ಅವ್ರು ಬೇರೆ ಇದ್ದಾರೆ ಜೊತೆಯಲ್ಲಿ ಸಪೋರ್ಟ್.
ಸೊ ಎಲ್ಲ ಕೂಡ ಬಂದಾಗ ತುಂಬ ಸಪೋರ್ಟ್ ಮಾಡಿದೆ. ಈವನ್ ನಮ್ಮ ಕ್ಯಾಮ್ರಾಮೆನ್ನು ಅಷ್ಟೇ, is also very nature person.
ಓಕೆ. ಹ್ಞೂ ಹ್ಞೂ
ಸುಮ್ಮನೆ ಇದ್ರೂ ಮರ ಅದು ಇದು ಶಾರ್ಟ್ಸ್ ಫೋಟೋ ಬರೀ ಮರದ್ದೇ ತೆಗೆಯೋದು, ನಮಗಿಂತ ಜಾಸ್ತಿ will be shooting trees.
ಹ್ಞೂ Okay.
ಇದು ಡಿಸ್ಕಸ್ ಮಾಡ್ತಾನೋ ಅಷ್ಟೇ ಮರಗಳು ಇದು. ಸೊ ಅವೆಲ್ಲನೂ ಒಂಥರ ಲೈಕ್ ಮೈಂಡೆಡ್ ಎನರ್ಜಿ ಸೇರಿದಾಗ ಅದು ಥ್ರೂ the pet ನಮಗೆ ಸಪೋರ್ಟ್ ಮಾಡಿದೆ.
ಹ್ಞೂ ನೈಸ್.
ಹಾಗೆ ಯಾವುದು ತುಂಬ ಲೇಟ್ ಆಗಿರೋದು, ಪೆಟ್ಟಿಂದ ಡಿಲೇ ಆಗಿರೋದು, ಇದಾಗಿರೋದು ತುಂಬ ಅಂದರೆ ತುಂಬ ಕಮ್ಮಿ.
ಯಾವುದೂ ಇಲ್ಲ. ಹ್ಞೂ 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 ನೈಸ್. ಆಮೇಲೆ ನೀವೊಂದು ಚಿಕ್ಕ ಪೆಟ್ ಜೊತೆನೂ ಕಾಣಿಸ್ಕೊಂಡಿದ್ದೆಲ್ಲ ಇತ್ತು, ಹೆಂಗೆ?
ಅದು ತುಂಬ ಕ್ಯೂಟ್ ಸಾಂಗ್ ಅದು ಆ್ಯಕ್ಚುಲಿ.
It's a very cute song. ಚಿಕ್ಕ ಪೆಟ್ಟು ಜೊತೆ ಹೆಂಗೆ ಕಾಣಿಸ್ಕೊಂಡ್ವಿ ಅಂದರೆ, ಸ್ಟೋರಿಯಲ್ಲಿ ಅವಶ್ಯಕತೆ ಇತ್ತು ಪಪ್ಪಿ ಜೊತೆ.
ಓಕೆ.
ಆ್ಯಂಡ್ ಲಕ್ಕಿಲಿ ನನಗೆ ಪಪ್ಪಿ ಜೊತೆ ಇದು ಕೆಲಸ ಮಾಡೋ ಅವಕಾಶ ಸಿಕ್ತು.
ಅಂದರೆ ಕ್ಯೂಟ್ ಕ್ಯೂಟಾಗಿರ್ತಾರಲ್ಲ ಚಿಕ್ಕದಾಗಿದ್ದಾಗ ಅವರು ಸಖತ್ ಕ್ಯೂಟಾಗಿರ್ತಾರೆ.
ಎಷ್ಟು ಅದನ್ನ ಹಿಡ್ಕೊಳಕ್ಕೆ ಹೋದರೆ ಆ ಕಡೆ ಹಾರ್ಬಿಡೋದು, ಮತ್ತು ಸುಮ್ಮನೆ ಶಾರ್ಟಿಗೆ ಹಿಂಗೆ ಇಟ್ಕೊಂಡು ಹಿಂಗೆ ಬಿಟ್ಟರೆ ಶಾರ್ಟಲ್ಲಿ ಮಾತ್ರ ಉಮ್ ಅಂತಿರುತ್ತೆ.
ಅಲ್ಲ,
ನೋಡಿ ವಿಡಿಯೋಸ್ ನೋಡಿ ಇದು.
ಹ್ಞೂ ಹ್ಞೂ
ಇವಾಗ ಬಲೂನ್ ಜೊತೆ ಆಟ ಆಡ್ತಾ ಇರಬೇಕು, ಅವನು ಆಟ ಆಡ್ಬೇಕಾದ್ರೆ ಇವರೇ ಹೋಗಿ ಸೆಟಲ್ಡ್ ಆಗಿ ಅಲ್ಲಿ ಅಲ್ಲಿ ಮಲ್ಕೊಂಡಂಗೆ ಮಾಡ್ಕೊಂಡು ಅಲ್ಲೊಂದು ಮೂಮೆಂಟ್ ಕ್ರಿಯೇಟ್ ಮಾಡ್ಕೊಳ್ಳಿ.
ಹಾಂ
ಹೌದು, I think it was all spontaneous.
ಹಂಗೆ camera ಎಲ್ಲೆಲ್ಲಿ
ಅಲ್ಲಿ ಯಾವ ಯಾವ ಥರ ಆಡ್ತಾ ಇತ್ತು ಅದ್ರ ಪ್ರಕಾರ ನಾವು ಕುಣಿತಾ ಇದ್ವಿ ಅಂತ ಹೇಳ್ತಾ ಇದ್ದಲ್ಲ, ಎಕ್ಸಾಕ್ಟ್ಲಿ ಹಾಗೆ ಆಡ್ತಿರೋದಲ್ಲಿ.
ಹ್ಞೂ ಹ್ಞೂ ನೈಸ್ ನೈಸ್
ಅದು ಒಂಥರ ನಮಗೋಸ್ಕರನೇ ಹುಟ್ಟದಂಗಿತ್ತು ಆ ಪೆಟ್ಟು.
ಅಲ್ಲ.
30 ಡೇಸ್ ಓಲ್ಡ್ ಏನೋ ಅನ್ಸುತ್ತೆ ಅದು, 30-40 ತೀಟೆ ಅಂತ ಕರಿತಿದ್ವಿ ನಾವೆಲ್ಲ, ಹೆವಿ ತರಲೇ ಇತ್ತು ಅದು.
ಓಕೆ ಓಕೆ ಹಾಂ ಹಾಂ
ತುಂಬ ಒಳ್ಳೊಳ್ಳೆ ಔಟ್ಪುಟ್ ಕೊಟ್ಟಿದೆ ಅದು.
ದೊಡ್ಡದಾದರೆ ನಿಮಗೆ ಸ್ವಲ್ಪ ಟ್ರೈನ್ಡ್ ಆಗಿರುತ್ತೆ, ಚಿಕ್ಕದಕ್ಕೆ ಟ್ರೈನೇ
ಹ್ಞೂ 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 ಹ್ಞೂ
30 ಡೇಸ್.
ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅದು ಕೂಡ ಅದಕ್ಕೆ ಹಲ್ಲು ಬರ್ತಿರುತ್ತೆ, ಬೇಕಂತ ಅಲ್ಲಲ್ಲಿ ಕಚ್ಕೊಂಡಿರುತ್ತೆ ಯಾವಾಗಲೂ.
ಹಾಂ, ಇವರು ಬಟ್ಟೆ ಎಲ್ಲ ಕಿತ್ತಾಕ್ತಿದ್ರು.
ಬಟ್ಟೆ ಎಲ್ಲ ಕಿತ್ತಾಗ್ತೈತೆ, ನನ್ನ ಕೈಯೆಲ್ಲ ಕಚ್ತಾಯಿತ್ತು. Very Nice.
Okay okay. So ಈ ಸಿನಿಮಾದಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಗಮನಿಸಿದೇನು ಅಂತಂದರೆ ಮ್ಯೂಸಿಕ್ ಡೈರೆಕ್ಟರ್ RP Patnaik ಒಂದಷ್ಟು ವರ್ಷಗಳಾದಮೇಲೆ ಮತ್ತೆ Sandalwood ಗೆ ಬಂದು ಮ್ಯೂಸಿಕ್ ಮಾಡ್ತಾ ಇರೋದು. ಯಾಕೆ ಸರ್ ಅವ್ರನ್ನೇ ಕರ್ಕೊಂಬರ್ಬೇಕು ಅಂತ ಅನ್ಸಿದ್ದು?
ಸೊ ಆಫ್ಟರ್ ಲಾಂಗ್ ಟೈಮು ಮತ್ತೆ ಅವರು ಟ್ಯೂನಲ್ಲಿ ಅವ್ರ ಟ್ಯೂನ್ ಕೊಡ್ತಾರಲ್ಲ, ಅದರಲ್ಲೇ ಒಂದು ಶಕ್ತಿ ಇದೆ.
ಹಾಂ ಹ್ಞೂ
ಈಗ ಏನು ಡಿವೈನಿಟಿ ಅಂತ ಹೇಳ್ತಿದ್ವಿ ನಾವು, ಅದು ಅವ್ರ ಟ್ಯೂನ್ಗಳಲ್ಲಿದೆ.
ಹ್ಞೂ
ಅವರು ನಿಜವಾಗ್ಲೂ ಸುಮ್ಮನೆ ಆಡ್ತಾ ಇದ್ರೇ ಎಲ್ಲೋ ಅಂತ ಕರ್ಕೊಂಡೋಗುತ್ತೆ. ಈ ಸಿನಿಮಾ ಜರ್ನಿ ಏನಿದೆ, ಟ್ರಾವೆಲಿಂಗ್ ಏನಿದೆ, ಇಲ್ಲೊಂದು ಮ್ಯೂಸಿಕಲ್ ಸೋಲ್ ಬೇಕಿತ್ತು. ಆ ಸೋಲ್ ಯಾರು ಅಂತ ಹುಡುಕ್ತಾ ಇದ್ದಾಗ ನಮಗೆ RP Patnaik sir ಪಕ್ಕ ಫುಲ್ಫಿಲ್ ಮಾಡ್ತಾರೆ ಅನ್ನಿಸ್ತು.
ಹ್ಞೂ ಹ್ಞೂ
ಕರ್ಕೊಂಡು ಅಷ್ಟೇ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಮೊನ್ನೆ ಒಂದು ಶಿವಾದೊಂದು ಹಾಡ್ಬಿಟ್ಟಿದ್ವಿ, ಅದು ಕೇಳಿದರೆ ಗೊತ್ತಾಗುತ್ತೆ.
ಹೌದು.
ಸ್ವಲ್ಪ ನಮಗೆ ಪ್ರೆಸ್ಸವ್ರು ಹೇಳಿದರು, ನೋಡಿ ಮೈ ರೋಮ ಎಲ್ಲ ನಿಂತ್ಕೊಂಡ್ಬಿಡ್ತು ಸಾಂಗ್ ಕೇಳಿದ ತಕ್ಷಣ. ಆ ಶಕ್ತಿ ಇರೋದು ಅಂಥ ಕೆಲವೊಂದು ಕಂಪೋಸರ್ ಹತ್ರ ಮಾತ್ರ.
ಹ್ಞೂ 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 ಹ್ಞೂ
ಅದಕ್ಕೆ ಅವ್ರು ಸೂಟ್ ಆಗ್ತಾರೆ ಅಂತ ಇದಕ್ಕೆ ಹಾಕ್ಕೊಂಡು, ಆ್ಯಂಡ್ ಅಗೇನ್ ತೆಲುಗುನು ಮಾಡಬೇಕು ಅಂತ ಇದೆಯಲ್ಲ ನಮಗೆ, ತೆಲುಗು ತಮಿಳು ಎಲ್ಲ, ಅದಕ್ಕೂ ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ.
Okay, nice. And ಅವ್ರ ಸಾಂಗ್ಸ್ಗಳು ನಾವು ಆಲ್ರೆಡಿ ಕೇಳಿರ್ತೀವಿ, RP Patnaik, Appu ಸರ್ದೆಲ್ಲ ಒಂದಷ್ಟು ಸಿನಿಮಾಗಳು ಅವ್ರು ಮಾಡಿರೋವಂಥದ್ದು. ಇವತ್ತಿಗೂ ಅವ್ರದ್ದೊಂದು ಸಾಂಗ್ ಗುನುಗ್ತೀನಿ ಅಂತಂದರೆ ಯಾವ್ದಾರ ಇದೆಯಾ?
ಇವಾಗ ಅದೇ ಬರುತ್ತೆ, ನಾನು ಮತ್ತು ಗುಂಡ ಅದೇ ಬರುತ್ತೆ ಈಗ.
ಸಿನಿಮಾದ ಗುನುಗೋಣ ಅಂತ. ಓಕೆ ಓಕೆ, ನಿಮಗೆ
ಯಾವುದು ಯಾವುದು ಯಾವುದು?
ವಂಶಿಲಾಡಿ ಇದೆ, ಆಮೇಲೆ ಆಕಾಶಲ್ಲಿ ಮಾಡಿದ್ದಾರೆ, ಆಮೇಲೆ ಪ್ರೀತಿ ಏಕೆ ಭೂಮಿಲಿದೆ, ನಾನು ವರ್ಕ್ ಮಾಡಿದೆ ಅಸೋಸಿಯೇಟ್ ಡೈರೆಕ್ಟರ್ ಅದಕ್ಕೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನೀನೇ ನೀನೇ ಅಂತ ಈ ಪ್ರೀತಿ ಯಾಕೆ ಭೂಮಿ ಮೇಲೆ ಅದೆಲ್ಲ. ಆಮೇಲೆ ಎಕ್ಸ್ಕ್ಯೂಸ್ ಮೀ ಫಸ್ಟ್ ಎಂಟ್ರಿನೇ ಅವರು, ಅದು ಎಕ್ಸ್ಕ್ಯೂಸ್ ಮೀ
ಹ್ಞೂ
ಹಾಂ, ಎಕ್ಸ್ಕ್ಯೂಸ್ ಮೀ ತುಂಬ ಸಾಂಗ್ಸ್ ಇಷ್ಟ ಆಗಿತ್ತು, ಕರೆಕ್ಟ್.
ಎಷ್ಟು ಸೂಪರ್ ಡೂಪರ್ ಇಟ್ಟು 1 ಇಯರ್ ಥಿಯೇಟ್ರಲ್ಲಿ ಓಡಿದೆ.
ಹ್ಞೂ ಹ್ಞೂ
because of ಮ್ಯೂಸಿಕಲಿನೇ ಅದು ಹಿಟ್ಟಾಗಿದೆ.
ಆ ತಾಯಿ ಸೆಂಟಿಮೆಂಟ್ ಸಾಂಗ್ ಇವತ್ತಿಗೂ ಎಷ್ಟು ಜನ ಕೇಳ್ತಾರೆ ಅದನ್ನ.
ಹೌದು, ಬ್ರಹ್ಮ ವಿಷ್ಣು ಶಿವ.
ಹೌದು ಹೌದು ಹೌದು. ಸೊ ನೀವು ಅಲ್ಲಿ ಅಸಿಸ್ಟೆಂಟಾಗಿ ಮಾಡಿರೋದ್ರಿಂದ ಸೊ ಅವರೇ ಬಂದರೆ ಚೆನ್ನಾಗಿರುತ್ತೆ ನನ್ನ ಫಸ್ಟ್ ಸಿನಿಮಾಗೆ ಅಂತ.
ಹೌದು, ನಾವು ಫಸ್ಟ್ ಅಸಿಸ್ಟೆಂಟು ಅದೇ ಮೂವಿಗೆ ಎಕ್ಸ್ಕ್ಯೂಸ್ ಮೀ.
ಹ್ಞೂ
ಸೊ ಇವಾಗ ನೋಡಿ ಫಸ್ಟ್ ಸಿನಿಮಾಗೆ ಅವರೇ ಜಾಯ್ನ್ ಆಗಿದ್ದು.
Nice nice. Next ಹೆಂಗೆ ಸರ್ ನಿಮ್ಮ ಬತ್ತಳಿಕೆಯಿಂದ ಬೇರೆ ಯಾವ ಥರ ಸಿನಿಮಾ ಇದೇ ಥರ ಏನಾದರೂ ಕನೆಕ್ಟ್ ಆಗೋ ಥರದ್ದು ಬರುತ್ತೆ ಇಲ್ಲ ಬೇರೆ ಬೇರೆ ಜಾನರ್?
ಸರ್ ಸ್ವಲ್ಪ ಈ ರೆಗ್ಯುಲರ್ ಬ್ರೇಕ್ ಮಾಡ್ಕೊಂಡು ಈಗ ಹೆಂಗೆ, ಈಗ ಏನಾಯಿತು, ಅನಿಮಲ್ಗಳನ್ನ ಇಟ್ಕೊಂಡು ಸುಮಾರು ಸಿನಿಮಾಗಳು ಮಾಡಿದ್ದಾರೆ. ಆದರೆ ಈ ಎಮೋಷನಲ್ ಅನ್ನೋದು ಇರಲಿಲ್ಲ. ಕಾಮಿಡಿಯಾಗಿ ಯೂಸ್ ಮಾಡ್ಕೊಳ್ಳೋರು, ಆಮೇಲೆ ಆ್ಯಕ್ಷನ್ಗೆ ಯೂಸ್ ಮಾಡ್ಕೊಳ್ಳೋರು. ಅದನ್ನು ಬ್ರೇಕ್ ಮಾಡೇ ನಾವು ಎಮೋಷನಲ್ ಯೂಸ್ ಮಾಡಿದ್ವಿ. ಕೆಲವೊಂದು ಹಾಲಿವುಡ್ಡಲ್ಲಿ ಮಾತ್ರ ಕೆಲವೊಂದು ಎಮೋಷನಲ್ ಮೂವಿ ಬರೋದು ಜೊತೆ. ಸೊ ಈ ಥರ ಮುಂದೆನೂ ಕೂಡ ಬೇರೆ ಥರದ್ದೊಂದು ಪ್ಯಾಟ್ರನ್ನಲ್ಲೇ ಹೋಗೋಣ ಅನ್ನೋದಿದೆ. ನೋಡೋಣ, ಇದೇನಾದರೂ ಜನ ನೋಡಿ ನಮಗೆ ಸಪೋರ್ಟ್ ಮಾಡಿದರೆ 100% ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಫಸ್ಟ್ ಪಾರ್ಟ್ ತುಂಬ ಇಷ್ಟಪಟ್ಟಿದ್ದಾರೆ. ಅದು ಇಷ್ಟಪಟ್ಟಿರೋರಿಗೆ ಇದು ಡಿಸಪಾಯಿಂಟೇ ಆಗಲ್ಲ.
ಎಸ್,
ಅದರ 10ರಷ್ಟು ಮೇಲ್ಪಟ್ಟು ಇಷ್ಟ ಆಗುತ್ತೆ 100%, Especially families.
ಓಕೆ. ಹ್ಞೂ ಹ್ಞೂ ಸರ್, ಇನ್ನೇನು ರಿಲೀಸ್ ಆಗೋಕ್ಕೆ ಕೆಲವೇ ದಿನಗಳು ಬಾಕಿ ಇರುವಂಥದ್ದು, ಒಂದಷ್ಟು ಎಕ್ಸ್ಪೆಕ್ಟೇಷನ್ ಅಂತೂ ಇದ್ದೇ ಇದೆ.
September 5, September 5.
ಹಾಂ, September 5 ಒಂದಷ್ಟು ಎಕ್ಸ್ಪೆಕ್ಟೇಷನ್ ಅಂತೂ ಇಟ್ಕೊಂಡಿರ್ತಾರೆ. ಸೊ ಆಡಿಯನ್ಸ್ಗೆ ಏನು ಹೇಳ್ತೀರಾ ಸರ್ ಅವತ್ತಿನ ದಿನಕ್ಕೆ?
ಆಡಿಯನ್ಸ್ಗೆ ನಾನು ಒಂದೇ ಕೇಳೋದು, ಫಸ್ಟ್ ಪಾರ್ಟ್ ನೋಡಿ ಇಷ್ಟಪಟ್ಟಿದ್ದೀರಾ, ಬಟ್ ಥಿಯೇಟ್ರಲ್ಲಿದ್ದಾಗ ನಾವು ಇನ್ನೊಂದು ಸ್ವಲ್ಪ ಸಸ್ಟೈನ್ ಮಾಡಬೇಕಾಯ್ತು, ಅಷ್ಟರೊಳಗೆ ಕೊರೋನಾ ಬಂದ್ಬಿಟ್ಟು. ಆಮೇಲೆ ಟಿವಿಯಲ್ಲಿ ಮತ್ತು OTTಯಲ್ಲಿ ಸಿನಿಮಾ ತುಂಬ ಚೆನ್ನಾಗಿ ಹೋಯ್ತು. ಸೊ ಎಲ್ಲರೂ ಹೇಳಿದ್ದೇನೆಂದರೆ ಥಿಯೇಟ್ರಲ್ಲಿ ಮಿಸ್ ಮಾಡಿಕೊಂಡು, ಥಿಯೇಟ್ರಲ್ಲಿ ಮಿಸ್ ಮಾಡಿಕೊಂಡು, ದಯವಿಟ್ಟು ಈ ಸಲ ಥಿಯೇಟ್ರಲ್ಲಿ ಬಂದು ನೋಡಿ. ಬೇರೆ ಎಕ್ಸ್ಪೀರಿಯೆನ್ಸು, ಮ್ಯೂಸಿಕಲಿ ಆಗಲಿ, ವಿಜುವಲ್ ಆಗಲಿ, ಕತೆ ಆಗಲಿ, ಆಮೇಲೆ ಫ್ಯಾಮಿಲಿಗಂತೂ 100% ನಾವು ಹೇಳ್ತೀವಿ ತುಂಬ ಇಷ್ಟಪಡ್ತಾರೆ. ಆಮೇಲೆ ನಮ್ಮ ಆಡಿಯನ್ಸ್ ಇದೆಯಲ್ಲ, ಕನ್ನಡ ಆಡಿಯನ್ಸು ಸಖತ್ ಸೌಮ್ಯ ಸ್ವಭಾವ, ಅವ್ರಿಗೆ ಎಮೋಷನಲ್ಲಿ ಹಿಟ್ಟಾಗ್ಬಿಟ್ರೆ ಸಾಕು ಅವ್ರ ಮನಸ್ಸಿಗೆ, ಅದು ಬೇರೆ ಲೆವೆಲಿಗೆ ತೊಗೊಂಡು ಹೋಗ್ತಾರೆ. ಅದು ಈ ಸಾಲಿಗೆ ಸೇರ್ಬೋದು ಅಂದ್ಕೊಂಡಿದ್ದೀನಿ. ಖಂಡಿತವಾಗಿಯೂ ಟಿವಿಲಿ ಬರುತ್ತೆ, ಅದು ಇದು ಅಂತ ಕಾಯಬೇಡಿ, ದಯವಿಟ್ಟು ಥಿಯೇಟ್ರಿಗೆ ಬನ್ನಿ.
ಥಿಯೇಟ್ರಲ್ಲೋಗಿ ನೋಡಿ.
ನಿಮಗೆ ಏನಾದರೂ ಈ ಸಿನಿಮಾ ಏನಾರು ಇಷ್ಟ ಆಗಿಲ್ಲ ಇದಂದರೆ ನಾನೇ ನಿಮ್ಮ ದುಡ್ಡನ್ನ ವಾಪಸ್, ಅಷ್ಟು ಕಾನ್ಫಿಡೆಂಟಾಗಿ ಹೇಳ್ತೀನಿ.
<laughs>